ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಮೌನೇಶ್ವರ ಸ್ವಾಮಿಯ ಚರಿತ್ರೆಯಲ್ಲಿ ಮೌನೇಶ್ವರ ಸ್ವಾಮಿ ಅಯೋನಿಜನಾಗಿ ಜನನವನ್ನು ತಾಳಿ ಶೇಷಮ್ಮನ ಒಂದು ಮಡಿಲನ್ನು ತುಂಬಿ ಆ ತಾಯಿಗೆ ತಾಯ್ತನದ ಒಂದು ಸೌಭಾಗ್ಯವನ್ನು ಕರುಣಿಸಿದಂಥ ಆ ಶಿವನ ಅಪರ ಅವತಾರಿಯಾಗಿ ಭೂಮಿಗೆ ಬಂದಿರತಕ್ಕಂಥ ಆ ಮೌನೇಶ್ವರ ಸ್ವಾಮಿಗಳು ಬಾಲ್ಯಾವಸ್ಥೆಯಲ್ಲಿರುವಂಥ ಸಂದರ್ಭದೊಳಗ ತಂದೆ ತಾಯಿಗಳು ಯೋಚನೆಯನ್ನು ಮಾಡ್ತಾರ. ಅವರ ಧರ್ಮ ಪದ್ಧತಿಗೆ ಅನುಸಾರವಾಗಿ ಮಗನಿಗೆ ಉಪನಯನ ದೀಕ್ಷೆಯನ್ನು ಕೊಡಿಸಬೇಕು ಅಂತಕ್ಕಂಥ ವಿಚಾರವನ್ನು ಮಾಡಿ ಆ ಉಪನಯನ ಮತ್ತು ಅಧ್ಯಯನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಎಲ್ಲ ವಿದ್ಯೆಗಳ ಸಾರ, ಎಲ್ಲ ವೇದಗಳ ಸಾರ, ಎಲ್ಲ ಉಪನಿಷತ್ತು, ಎಲ್ಲ ಸ್ಮೃತಿ ಶ್ರುತಿಗಳ ಸಾರವಾಗಿರ್ತಕ್ಕಂಥ ಆ ಪರಬ್ರಹ್ಮ ಪರಚೈತನ್ಯ ವಸ್ತುವಾಗಿರ್ತಕ್ಕಂಥ ಆ ಪರಮಾತ್ಮನ ಒಂದು ಅಪರ ಅವತಾರ ರೂಪವಾಗಿರ್ತಕ್ಕಂಥ ಮೌನೇಶ್ವರ ಸ್ವಾಮಿಗಳಿಗೆ ಉಪನಯನ ಸಂಸ್ಕಾರವನ್ನು ಮಾಡಲಿಕ್ಕೆ ತಂದೆ ತಾಯಿಗಳು ಮುಂದಾದಾಗ ಊರೊಳಗಿರ್ತಕ್ಕಂಥ ತಮ್ಮ ಕುಲಗುರುಗಳಿಗೆ ಆಹ್ವಾನವನ್ನು ಕೊಟ್ಟು ಮನೆಯನ್ನೆಲ್ಲ ಶುಚಿಯನ್ನಾಗಿ ಮಾಡಿ ಆ ಉಪನಯನ ಸಂಸ್ಕಾರಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊತಾರೆ. ಮಾಡಿಕೊಂಡ ನಂತರ ಗುರುಗಳು ಒಂದು ದಿನ ಮುಂಚೆಯೇ ಬಂದು ಎಲ್ಲ ವಿಧಿವಿಧಾನಗಳನ್ನು ಮಾಡಿಕೊಂಡು ಆ ಮನೆ ಶುದ್ಧ, ಸ್ಥಾನ ಶುದ್ಧ ಎಲ್ಲವನ್ನ ಮಾಡಿಕೊಂಡು ಆ ಉಪನಯನ ಸಂಸ್ಕಾರದ ದೀಕ್ಷಾ ವಿಧಿವಿಧಾನಗಳನ್ನು ನಡೆಸ್ತಾರೆ. ನಡೆಸುವಂಥ ಸಂದರ್ಭದೊಳಗೆ ಯಾರು ಆ ಪರಬ್ರಹ್ಮ ಸ್ವರೂಪನಾಗಿರ್ತಕ್ಕಂಥ ಪರಮಾತ್ಮನೇ ಆ ಬಾಲಕನ ರೂಪದೊಳಗದಾನಲ್ಲ, ಅಂತಹ ಬಾಲಕನ ಕಿವಿಯೊಳಗ ಆ ಧರ್ಮಗುರುಗಳಾಗಿರ್ತಕ್ಕಂಥವ್ರು ಏನು ಮಾಡಿದ್ರು ಅಂದ್ರೆ ತಮ್ಮ ಪದ್ಧತಿಗನುಸಾರವಾಗಿ ಧರ್ಮದ ಬೋಧನೆಯನ್ನು ಮಾಡ್ತಕ್ಕಂಥ, ಜೀವನವನ್ನ ಉನ್ನತ ಸ್ಥಾನಕ್ಕೆ ಕರೆದೊಯ್ಯತಕ್ಕಂಥ ಆ ಪರಮ ಪವಿತ್ರವಾಗಿರ್ತಕ್ಕಂಥ ಮಂತ್ರವನ್ನ ಆ ಬಾಲಕನ ರೂಪದೊಳಗಿರ್ತಕ್ಕಂಥ ಮೌನೇಶ್ವರ ಮಹಾಸ್ವಾಮಿಗಳ ಒಂದು ಕಿವಿಯೊಳಗೆ ಉಪದೇಶವನ್ನ ಮಾಡಿದರು. ಕಿವಿಯೊಳಗೆ ಉಪದೇಶವನ್ನ ಮಾಡಿ ಅವರು ಸುಮ್ಮನೆ ಕುಂತಂತ ಸಂದರ್ಭದೊಳಗ ತತ್ಕ್ಷಣದೊಳಗನ ಆ ಮೌನೇಶ್ವರ ಸ್ವಾಮಿಗಳು, ಬಾಲಕನ ರೂಪದೊಳಗಿರ್ತಕ್ಕಂಥ ಮೌನೇಶ್ವರ ಸ್ವಾಮಿಗಳು ಜೋರಾಗಿ ಚೀರಿ ನಗಲಿಕ್ಕೆ ಪ್ರಾರಂಭ ಮಾಡಿದರು. ನಗಲಿಕ್ಕೆ ಪ್ರಾರಂಭ ಮಾಡಿದಾಗ ಅಲ್ಲಿದ್ದವರು ಎಲ್ಲರಿಗೂ ಸಹಿತ ಆಶ್ಚರ್ಯ ಆಗ್ತದೆ. ಯಾಕೆ ಇವು ಹಿಂಗ್ಯಾಕೆ ಮಾಡಕತ್ತೆ ಅನ್ನೋ ಹುಡುಗ ಅಂತೇಳಿ ಎಲ್ಲರಿಗೂ ಆಶ್ಚರ್ಯವಾದಂತಹ ಸಂದರ್ಭದೊಳಗೆ ಆ ದೀಕ್ಷೆಯನ್ನು ಕೊಟ್ಟಿರ್ತಕ್ಕಂಥ ಗುರುಗಳಿಗೆ ಬಹಳ ಅವಮಾನ ಅನಿಸ್ತದು. ಅವಮಾನ ಅನಿಸಿ, ನಾನು ಕೊಟ್ಟಂಥ ಮಂತ್ರಕ್ಕ, ನಾನು ಕೊಟ್ಟಂಥ ದೀಕ್ಷೆಗೆ ಈ ಬಾಲಕ ಅವಮಾನವನ್ನು ಮಾಡಿದಾನ ಅಂತಕ್ಕಂಥ ಭಾವನೆಯನ್ನ ತಿಳಿದುಕೊಂಡಿರ್ತಕ್ಕಂಥ ಆ ಗುರುಗಳು ಏನ್ ಮಾಡಿದ್ರು ಅಂದ್ರೆ ಇವ ನನಗಲ್ಲ, ಆ ಮಂತ್ರಕ್ಕೆ ಅವಮಾನ ಮಾಡ್ಯಾನ, ಅದಕ್ಕ ಇವನ ನಾಲಿಗೆಯನ್ನ ಉತ್ರಾಣಿ ಕಡ್ಡಿಯಿಂದ ಸುಡ್ರಿ ಅಂದ್ರ ಇವಾಗ ಅದರ ಒಂದು ಪರಿಹಾರ ಆಗ್ತತಿ ಅಂತಕ್ಕಂಥದ್ದನ್ನು ಹೇಳಿದಾಗ ಅವನ ಶಿಷ್ಯರಾಗಿರ್ತಕ್ಕಂಥ ಗುರುಗಳ ಜೊತೆ ಒಂದಿಬ್ಬರು ಶಿಷ್ಯರು ಬಂದಿದ್ರು. ಅವರು ಉತ್ರಾಣಿ ಕಡ್ಡಿಯನ್ನ ತಗೊಂಡು ಅದಕ್ಕ ಹಳ್ಳಿಯನ್ನ ಸುತ್ತಿ ತುಪ್ಪದೊಳಗೆ ಎದ್ದಿ ಏನ್ ಮಾಡಿದ್ರಪ್ಪ ಅಂದ್ರ ಅದಕ್ಕ ಬೆಂಕಿಯನ್ನ ತಾಗಿಸಿ ಬಾಲಕನಾಗಿರ್ತಕ್ಕಂಥ ಬಹಳ ಎಳೆಯ ಕಂದನ ರೂಪದೊಳಗಿರ್ತಕ್ಕಂಥ ಆ ಮೌನೇಶ್ವರ ಸ್ವಾಮಿ ನಾಲಿಗೆಯನ್ನ ಸುಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಅವ್ರು ಹೆಂಗೆಂಗ್ ಸುಡಾಕತ್ರಲ್ಲ ಹಂಗಂಗ ಯಾರು ಸುಡು ಅಂತ ಹೇಳಿದ್ರಲ್ಲ ಅವರ ಮನೆತನದ ಧರ್ಮ ಗುರುಗಳಾಗಿರ್ತಕ್ಕಂಥವ್ರಿಗೆ ಮೈಯೊಳಗ ಉರಿ ಪ್ರಾರಂಭ ಆತು. ಉರಿ ಉರಿ ಅಂತ ಹೇಳಿ ಬಹಳಷ್ಟು ಬಾಯನ್ನ ಬಡಿದುಕೊಂಡು ಉಳ್ಳಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಊರೊಳಗಿರ್ತಕ್ಕಂಥ ಜನರೆಲ್ಲರಿಗೂ ಆಶ್ಚರ್ಯ ಆತು. ಅವರ ನಾಲಿಗೆ ಸುಡು ತಡಕಿಲ್ದ ಇವ್ರ ಮೈಯೊಳಗೆ ಉರಿ ಬಿತ್ತಲ್ಲ ಅಂತಕ್ಕಂಥದ್ದನ್ನ ಬಹಳ ಆಶ್ಚರ್ಯವನ್ನು ಎಲ್ಲರೂ ಕೊಂಡಿರ್ತಕ್ಕಂಥವ್ರಾದ್ರು. ಆ ಗುರುಗಳು ಏನ್ ಮಾಡಕತ್ರ ಅಂದ್ರ ಅವರ ಮೌನೇಶ್ವರ ಸ್ವಾಮಿಗಳ ಮನೆಯ ಪಡಸಲಿಯೊಳಗ ಮನೆಯ ಮುಂದಿನ ಅಂಗಳದೊಳಗ ಬಿದ್ದು ಉಳ್ಳಾಡಕತ್ರು. ಊರೊಳಗಿನ ಮಂದಿ ಎಲ್ಲಾ ಕಡೆಯಿಂದ ನೀರ್ ತಂತಂದ್ ಸುರುವಿದ್ರು ಸಹಿತ ಉರಿ ನಿಲ್ಲಲಿಲ್ಲ. ಹಿಂಗ ಒಬ್ರಲ್ಲ ಇಬ್ರಲ್ಲ ಊರೊಳಗಿರುವಂತವ್ರು ಎಲ್ಲರೂ ಬಂದು ಗುರುಗಳ ಉರಿಯನ್ನ ಆರಿಸ್ಬೇಕಂತಂದು ಎಲ್ಲಾ ಕಡೆಯಿಂದ ನೀರನ್ನು ತಂದು ಸುರುವಿದ್ರು ಸಹಿತ ಆ ಉರಿ ನಿಲ್ಲಲಿಲ್ಲ. ಮುಂದೆ ಏನ್ ಮಾಡಿದ್ರ ಅಂದ್ರ ಒಬ್ಬ ಎಲ್ಲಾ ಕಡೆ ಹೋಗಿ ಹೋಗಿ ಸಾಕಾಗಿ ಬ್ಯಾಸತ್ತಂತ ಒಬ್ಬ ಶಿಷ್ಯ ಏನ್ ಮಾಡಿದ ಅಂದ್ರ ಬೆಳಗಿನ ಸಮಯದೊಳಗ ಮೌನೇಶ್ವರ ಸ್ವಾಮಿಗಳಿಗೆ ಏನ್ ಮಾಡಿದ್ರ ಅಂದ್ರ ಉಪನಯನ ಸಂಸ್ಕಾರ ಮಾಡುವಂತ ಸಂದರ್ಭದೊಳಗ ಅವರನ್ನ ಸ್ನಾನ ಮಾಡಿಸಿ ಆ ನೀರು ಒಂದ್ ಕಡೆ ಹೋಗಿ ಗುಂಡಿಯೊಳಗ ನಿಂತಿದ್ದು. ಆ ಗುಂಡಿಯೊಳಗ ನಿಂತಂತ ಆ ಮೌನೇಶ್ವರರು ಸ್ನಾನ ಮಾಡಿರ್ತಕ್ಕಂಥ ಆ ಗುಂಡಿಯೊಳಗ ನಿಂತಂತ ನೀರನ್ನ ತೆಗೆದುಕೊಂಡು ಬಂದು ಗುರುಗಳಿಗೆ ಸುರುವಿದ. ಯಾವಾಗ ಮೌನೇಶ್ವರ ಸ್ವಾಮಿಗಳು ಸ್ನಾನ ಮಾಡಿರ್ತಕ್ಕಂಥ ಗುಂಡಿಯೊಳಗ ಇದ್ದಂತ ನೀರನ್ನ ತೆಗೆದುಕೊಂಡು ಬಂದು ಆ ಗುರುಗಳು ತಲೆ ಮೇಲೆ ಸುರುವಿದ್ರಲ್ಲ, ಅವಾಗ ಮೈ ಎಲ್ಲ ತಣ್ಣಗಾಕ್ಕೊಂತ ಬಂತು. ಅವಾಗ ಗುರುಗಳಿಗೆ ಆಶ್ಚರ್ಯ ಆಗ್ತತಿ, ಇದೇನ್ ಆಶ್ಚರ್ಯ, ಇಡೀ ಊರ್ ಮಂದಿ ಎಲ್ಲಾ ಕಡೆಯಿಂದ ನೀರ್ ತಂದು ಸುರುವಿದ್ರು ನನ್ನ ಮೈ ಉರಿ ಹೋಗ್ಲಿಲ್ಲ, ನೀ ಎಲ್ಲಿಂದ ತಂದೆವು ನೀರು ಅಂತ ಹೇಳಿ ಆ ಶಿಷ್ಯನನ್ನ ಕೇಳಿದಾಗ, ಯಪ್ಪ ನನಗೆ ನೀರು ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾತು, ಮುಂಜಲಕ ಈ ಬಾಲಕನಾಗಿರ್ತಕ್ಕಂಥ ಮೌನೇಶ್ವರನನ್ನ ಏನು ಸ್ನಾನ ಮಾಡಿಸಿದ ನೀರು ಒಂದು ಗುಂಡ್ಯಾಗ ನಿಂತಿದ್ದು, ಆ ಗುಂಡ್ಯಾಗ ನಿಂತಂತ ನೀರನ್ನು ತೆಗೆದುಕೊಂಡು ಬಂದು ಸುರುವೇನಿ ಅಂದಾಗ ಆ ಗುರುಗಳಿಗೆ ಪ್ರಾಯಶ್ಚಿತ್ತ ಆತು. ಹಂಗಾದ್ರೆ ಈ ಬಾಲಕನ ರೂಪದೊಳಗೆ ಬಂದಂತವ ಯಾರು ಅಂತಂದ್ರ ಆ ಜಗದೊಡೆಯನಾಗಿರ್ತಕ್ಕಂಥ ಪರಮಾತ್ಮನ ಅಪರ ಅವತಾರಿ ಅದನ. ಇವನನ್ನು ನಾನು ಗುರ್ತು ಹಿಡಿದನ, ನಾನು ಏನ್ ಮಾಡಿಬಿಟ್ಟೆ, ನಾಲ್ಗಿ ಸುಟ್ಟು ಬಿಟ್ಟೆ ಅಲ್ಲ, ಅದಕ್ಕೆ ನನಗ ಆ ಗುರು ಏನ್ ಮಾಡ್ಯಾನಂದ್ರ ಶಾಪ ಕೊಟ್ಟಾನ ಅಂತಕ್ಕಂಥದ್ದನ್ನ ಅರಿವು ಮಾಡ್ಕೊಂಡಿರ್ತಕ್ಕಂಥ ಗುರುಗಳು ಏನ್ ಮಾಡಿದ್ರ ಅಂದ್ರ ಬಂದು ಆ ಆದಿ ಮೌನೇಶ್ವರನ ರೂಪದೊಳಗನ ಏನು ಮಾಡಿದ್ದಲ್ಲ, ಆ ಮೌನೇಶ್ವರ ಸ್ವಾಮಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ಪರಮಾತ್ಮ ನನ್ನ ತಪ್ಪನ್ನ ಮನ್ನಿಸು, ನನ್ನಿಂದ ಆದ ಅಪಚಾರವನ್ನ ಮನ್ನಿಸು, ನನ್ನನ್ನು ಕೃತಾರ್ಥರನ್ನಾಗಿ ಮಾಡು, ನನ್ನನ್ನು ಉದ್ಧಾರವನ್ನಾಗಿ ಮಾಡು, ಉದ್ಧಾರ ಮಾಡು ಅಂತ ಹೇಳಿ ಆ ಬಾಲಕನ ರೂಪದೊಳಗಿರ್ತಕ್ಕಂಥ ಶಿವನ ಅಪರ ಅವತಾರಿಯಾಗಿರ್ತಕ್ಕಂಥ ಆ ಮೌನೇಶ್ವರ ಸ್ವಾಮಿಗಳ ಒಂದು ಪಾದಕ್ಕ ಬಿದ್ದು ಏನು ಮಾಡಿದ ಅಂದ್ರೆ ಕ್ಷಮೆಯನ್ನು ಯಾಚಿಸ್ದ. ಅವಾಗ ಮೌನೇಶ್ವರ ಸ್ವಾಮಿಗಳು ಅವನ ಮೇಲೆ ಕೃಪೆಯನ್ನ ಮಾಡಿ ಏನಾಗೋದಿಲ್ಲ, ಆಗುವುದೆಲ್ಲ ಒಳ್ಳೇದಕ್ಕ ಅಂತಕ್ಕಂಥ ಒಂದು ಆಶೀರ್ವಾದವನ್ನ ಮಾಡಿ ಮುಂದ ಯಥಾಸ್ಥಿತಿ ತಮ್ಮ ಜೀವನವನ್ನ ನಡೆಸಿದ್ರು ಅಂತಕ್ಕಂಥದ್ದು ಬರ್ತತಿ. ಮುಂದೆ ಏನ್ ಮಾಡ್ತಾರಂದ್ರ ಮೌನೇಶ್ವರ ಸ್ವಾಮಿಗಳನ್ನ ಆ ಒಂದು ಗುರುಕುಲದ ಅಧ್ಯಯನಕ್ಕೆ ಕಳಿಸ್ತಾರ. ಅಧ್ಯಯನಕ್ಕೆ ಕಳಿಸಿದಂತ ಸಂದರ್ಭದೊಳಗ ಅಲ್ಲಿಯೂ ಸಹಿತ ಗುರುಗಳು ಓಂಕಾರದ ಒಂದು ಮಂತ್ರವನ್ನ ಹಾಕಿಕೊಟ್ಟಾಗ ಮೌನೇಶ್ವರ ಸ್ವಾಮಿಗಳು ಆ ಮಂತ್ರದ ಅರ್ಥವನ್ನ ಕೇಳ್ತಾರ. ಅವಾಗ ಆ ವ್ಯಾಕರಣಬದ್ಧವಾದಂಥ ಅರ್ಥವನ್ನ ಮಾತ್ರ ಗುರುಗಳು ಹೇಳಿದ್ರೆ ಹೊರತು ಮನಸ್ಸು ತುಂಬುವಂಗ, ಮೌನೇಶ್ವರ ಸ್ವಾಮಿಗಳಿಗೆ ಮನಸ್ಸು ತುಂಬುವಂಗ ಆ ಒಂದು ಅರ್ಥವನ್ನ ಹೇಳಲಿಲ್ಲ. ಅಲ್ಲಿಯೂ ಸಹಿತ ತಮ್ಮ ವೇದ ವೇದಾಂತದ ಬ್ರಹ್ಮಜ್ಞಾನವನ್ನ ಬಿಚ್ಚಿಟ್ಟಾಗ ಆ ಗುರುಗಳಿಗೂ ಸಹಿತ ದಿಗ್ಭ್ರಮೆಗೊಂಡು, ನೀನು ಶಿಷ್ಯನಲ್ಲಪ್ಪ, ಗುರುವಿಗೆ ಗುರುವಾಗತಕ್ಕಂಥ ಮಹಾಗುರುವದಿ, ನನ್ನನ್ನು ಕ್ಷಮೆ ಮಾಡು ಅಂತ ಹೇಳಿ ಆ ಅಧ್ಯಯನ ಮಾಡಿಸ್ತಕ್ಕಂಥ ಗುರುಗಳು ಸಹಿತ ಬಾಲಕನ ರೂಪದೊಳಗಿರ್ತಕ್ಕಂಥ ಶಿವನ ಅಪರ ಅವತಾರಿಯಾಗಿರ್ತಕ್ಕಂಥ ಆ ಮೌನೇಶ್ವರ ಸ್ವಾಮಿಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ಮುಂದೆ ಅವರನ್ನ ತಮ್ಮ ಗುರುಗಳನ್ನಾಗಿ ಸ್ವೀಕಾರ ಮಾಡಿದ್ರು ಅಂತಕ್ಕಂಥ ಅನೇಕ ಲೀಲೆಗಳು ಬರ್ತಾವ. ಹೀಗೆ ಆ ಲೀಲೆಗಳನ್ನ ನಾವು ನೀವೆಲ್ಲರೂ ಕೇಳಿ ಆ ಪರಮಾತ್ಮನ ಕೃಪೆಗೆ ಕೃತಾರ್ಥರಾಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.